ನನ್ನ ಹೆಸರು ಮಲ್ಲಿಕಾರ್ಜುನ. ನಾನು ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನಗೆ ಇಷ್ಟವಾದ ಕವಿ ಎಸ್ ಕೆ ಮಂಜುನಾಥ್ ರವರ ಕವಿತೆ, ನನಗೆ ಪ್ರಿಯವಾದ ಕವಿತೆಯನ್ನು ಈಗ ಓದ್ತಾ ಇದ್ದೀನಿ. ಶೀರ್ಷಿಕೆ ಎದೆ ಮೇಲಿಟ್ಟ ಹೂವು. ಶೀರ್ಷಿಕೆ ಎದೆ ಮೇಲಿಟ್ಟ ಹೂವು. ನಗುವಿನ ಹಿಂದೆ ನಗಲಾರದ ನೋವು ಉಮ್ಮಳಿಸಿ ಬರುತ್ತಿದೆ. ನಗುವಿನ ಹಿಂದೆ ನಗಲಾರದ ನೋವು ಉಮ್ಮಳಿಸಿ ಬರುತ್ತಿದೆ. ನೊಂದ ಹೃದಯದ ಮಾತು ನೊಂದ ಕಿವಿಗೆ ಮಾತ್ರ ಪ್ರಾಮಾಣಿಕವಾಗಿ ಕೇಳುತ್ತಿದೆ. ನೊಂದ ಹೃದಯದ ಮಾತು ನೊಂದ ಕಿವಿಗೆ ಮಾತ್ರ ಪ್ರಾಮಾಣಿಕವಾಗಿ ಕೇಳುತ್ತಿದೆ. ಸತ್ಯವನ್ನು ನುಡಿಯಲು ಸಾಕ್ಷಿ ನೀಡಬೇಕಾದ ಕಾಲ ಮನಸ್ಸಾಕ್ಷಿ ಈಗ ಸಾಕಾಗುವುದಿಲ್ಲ. ಸತ್ಯವನ್ನು ನುಡಿಯಲು ಸಾಕ್ಷಿ ನೀಡಬೇಕಾದ ಕಾಲ ಮನಸ್ಸಾಕ್ಷಿ ಈಗ ಸಾಕಾಗುವುದಿಲ್ಲ. ಕಲಿಸಬೇಕು ಕಣ್ಣಿಗೆ ನೋಡುವುದನ್ನು, ತುಟಿಗೆ ಮಾತಾಡುವುದನ್ನು, ಕಿವಿಗೆ ಹಾಡುವುದನ್ನು. ಕಲಿಸಬೇಕು ಕಣ್ಣಿಗೆ ನೋಡುವುದನ್ನು, ತುಟಿಗೆ ಮಾತಾಡುವುದನ್ನು, ಕಿವಿಗೆ ಹಾಡುವುದನ್ನು. ಬದುಕಿದ್ದಾಗಲೇ ಜೀವಿಸಬೇಕು ಜೀವದ ಜೊತೆಗೆ. ಬದುಕಿದ್ದಾಗಲೇ ಜೀವಿಸಬೇಕು ಜೀವದ ಜೊತೆಗೆ. ಶವಯಾತ್ರೆಗೆ ಬಂದಿದ್ದನ್ನು ಸತ್ತವರು ಎದ್ದು ನೋಡುವುದಿಲ್ಲ. ಶವಯಾತ್ರೆಗೆ ಬಂದಿದ್ದನ್ನು ಸತ್ತವರು ಎದ್ದು ನೋಡುವುದಿಲ್ಲ. ಎದೆ ಮೇಲೆ ಇಟ್ಟ ಹೂವನ್ನು ಹಣ್ಣನ್ನು ಸ್ಪರ್ಶಿಸುವುದಿಲ್ಲ, ತಿನ್ನುವುದಿಲ್ಲ. ಎದೆ ಮೇಲೆ ಇಟ್ಟ ಹೂವನ್ನು ಹಣ್ಣನ್ನು ಸ್ಪರ್ಶಿಸುವುದಿಲ್ಲ, ತಿನ್ನುವುದಿಲ್ಲ. ಪ್ರತಿ ಸಾವು ಹೊಸ ಹುಟ್ಟೆ, ಪ್ರತಿ ಹುಟ್ಟು ಹೊಸ ಸಾವೇ. ಪ್ರತಿ ಸಾವು ಹೊಸ ಹುಟ್ಟೆ, ಪ್ರತಿ ಹುಟ್ಟು ಹೊಸ ಸಾವೇ. ಈ ಜನರು ಬಡವರು ಬದುಕುವುದನ್ನು ನೋಡಲೊಲ್ಲರು. ಈ ಜನರು ಬಡವರು ಬದುಕುವುದನ್ನು ನೋಡಲೊಲ್ಲರು. ತಮ್ಮ ಪಾಡಿಗೆ ತಾವು ಬದುಕುವುದಕ್ಕೂ ಬಿಡರು. ತಮ್ಮ ಪಾಡಿಗೆ ತಾವು ಬದುಕುವುದಕ್ಕೂ ಬಿಡರು. ನೀವು ನಡೆದಾಡುವ ನೀವು ನಡೆದಾಡುವ ಎಲ್ಲ ಕಡೆ ನೀವು ನಡೆದಾಡುವ ಎಲ್ಲ ಕಡೆ ಎಲ್ಲಿಯಾದರೂ ಒಬ್ಬನೇ ಒಬ್ಬ ಮನುಷ್ಯ ಸಿಕ್ಕರೆ, ಎಲ್ಲಿಯಾದರೂ ಒಬ್ಬನೇ ಒಬ್ಬ ಮನುಷ್ಯ ಸಿಕ್ಕರೆ ದಯಮಾಡಿ ಹುಡುಕಿಕೊಡಿ, ದಯಮಾಡಿ ಹುಡುಕಿಕೊಡಿ. ಅವನ ಸಂಗವ ಮಾಡಿ ಮನುಷ್ಯನಾಗಬೇಕು. ಅವನ ಸಂಗವ ಮಾಡಿ ಮನುಷ್ಯನಾಗಬೇಕು. ಮನುಷ್ಯನಾಗುವುದೆಂದರೆ ಬುದ್ಧನಾಗುವುದು. ಮನುಷ್ಯನಾಗುವುದೆಂದರೆ ಬುದ್ಧನಾಗುವುದು. ಬುದ್ಧನಾಗುವುದೆಂದರೆ ಮನುಷ್ಯನಾಗುವುದು. ಬುದ್ಧನಾಗುವುದೆಂದರೆ ಮನುಷ್ಯನಾಗುವುದು. ಧನ್ಯವಾದಗಳು.